ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ರಾಗಿ ಮುದ್ದೆಯಲ್ಲಿ ತುಂಬಾ ವಿಟಮಿನ್ಸ್ ಇರುತ್ತೆ, ಕಬ್ಬಿಣಾಂಶ ತುಂಬಾ ಜಾಸ್ತಿ ಇರುತ್ತೆ. ಡಯಟ್ ಮಾಡೋರಿಗೂ ತುಂಬ ಒಳ್ಳೆಯದು, ಮತ್ತು ಮಕ್ಕಳಿಗೆ ಈ ರಾಗಿ ರೆಸಿಪಿಗಳನ್ನ ಮಾಡಿಕೊಡೋದ್ರಿಂದ ಹೆಲ್ತ್ಗೆ ತುಂಬ ಒಳ್ಳೆಯದು. ರಾಗಿ ಮುದ್ದೆ ಕಟ್ಟೋದು ತುಂಬಾ ಕಷ್ಟ ಅಂತ ಕೆಲವರಿಗೆ ಅನಿಸ್ತಾ ಇರುತ್ತೆ, ಮುದ್ದೆ ಕಟ್ಟೋಕ್ಕೆ ಬರಲ್ಲ ಅಂತ ಇರ್ತಾರೆ. ಸೊ ಅಂಥವ್ರಿಗೆ ಸ್ವಲ್ಪ ಒಂದೆರಡು ಟ್ರಿಕ್ಗಳನ್ನ ಯೂಸ್ ಮಾಡಿಕೊಂಡು ಹೇಗೆ ರಾಗಿ ಮುದ್ದೆ ಕಟ್ಬೋದು ಈಸಿಯಾಗಿ ಅಂತ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಇಲ್ಲಿ ಬಾಣಲೆಗೆ 1.5 ಕಪ್ಪಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲೇ ಸ್ವಲ್ಪ ನೀರನ್ನ ಮಿಕ್ಕಿಸ್ಕೊಂಡು, ಅಂದರೆ 2 ಸ್ಪೂನಷ್ಟು ನೀರನ್ನ ಅದರಲ್ಲಿ ಉಳಿಸ್ಕೊಂಡು
ಆ ನೀರಿಗೆ 2 ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡು ಗಂಟುಗಳಿಲ್ದಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಅದು ಆ ಮಿಕ್ಸ್ಚರ್ನ ಕುದಿಯೋ ನೀರಿಗೆ ಹಾಕಿದ್ರೆ ನಾವು ಹಿಟ್ಟು ಹಾಕಿದಾಗ ಗಂಟುಗಳಾಗೋದಿಲ್ಲ, ಚೆನ್ನಾಗಿ ಹಿಟ್ಟು ಮಿದಿಯಕ್ಕೆ ಬರುತ್ತೆ. ಅದಕ್ಕೋಸ್ಕರ ಮೊದಲೇ ಈ ಟ್ರಿಕ್ನ ಯೂಸ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು 1 ಸ್ಪೂನಷ್ಟು ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ನೀರು ಕುದಿ ಬರಬೇಕು. ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ನೀರನ್ನು ಈ ರೀತಿ ಕೈ ಆಡಿಸಿ ಕುದಿಯೋಕ್ಕೆ ಬಿಡಬೇಕು. ನೀರು ಕುದಿ ಬರ್ತಿದ್ದ ಹಾಗೇ 1 ಸ್ಪೂನಷ್ಟು ತುಪ್ಪನ ಹಾಕ್ಕೋಬೇಕು, ಯಾಕಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ತುಪ್ಪ ಆಪ್ಷನಲ್ಲು, ಇದ್ದರೆ ಹಾಕಿ, ಇಲ್ಲ ಅಂದರೆ ಓಕೆ, ಏನಾಗಲ್ಲ. ಸೊ ನಾನಿಲ್ಲಿ 1 ಕಪ್ಪು ರಾಗಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈಗ ಯಾವುದೇ ರೀತಿ ಕೈ ಆಡಿಸೋದು ಅಥವಾ ಸ್ಪೂನಿಂದ ಮೇಲೆ ಕೆಳಗೆ ಮಾಡೋದು ಅದು ಯಾವುದೂ ಮಾಡಬಾರ್ದು. ಹಿಟ್ಟನ್ನು ಹೇಗೆ ಉದುರಿಸಿರ್ತೀರೋ ಅದೇ ರೀತಿ ಅದನ್ನು ಕುದಿಯೋಕೆ ಬಿಡಬೇಕು. ಆ ಕುದಿಯೋ ನೀರಿನ ಸ್ಟೀಮಲ್ಲೇ ಆ ಹಿಟ್ಟು ಅರ್ಧ ಬೇಯಬೇಕು. ಸೊ ಮುಚ್ಚಳ ಮುಚ್ಚಿ 2 ನಿಮಿಷ ಬೇಯಿಸಿ, ಆ ಸ್ಟೀಮಲ್ಲಿ ಹವೆಯಲ್ಲೇ ಆ ಹಿಟ್ಟು ಚೆನ್ನಾಗಿ ಬೆಂದರೆ ಗಂಟುಗಳೇನೂ ಆಗೋದಿಲ್ಲ, ತುಂಬ ಬೇಗನೆ ಎಲ್ಲ ಲಂಪ್ಸ್ಗಳು ಓಪನ್ ಆಗುತ್ತೆ. ಸೊ ಸ್ವಲ್ಪ 2 ನಿಮಿಷ ಆದಮೇಲೆ ಕೋಲು ತೊಗೊಂಡು ಈ ರೀತಿ ಹಿಟ್ಟನ್ನು ಕಲಿಸ್ಕೋಬೇಕು. ಕಲಿಸ್ಕೊಳ್ಳೋದು ಅಂದರೆ ಪೂರ್ತಿಯಾಗಿಯೂ ಕಲಿಸ್ಕೋಬಾರ್ದು, ಒಂದು ಅರ್ಧಂಬರ್ಧ ಕಲಿಸ್ಕೊಂಡು ಮತ್ತೆ 2 ನಿಮಿಷ ಅದನ್ನು ಸ್ಟೀಮಲ್ಲೇ ಬೇಯಕ್ಕೆ ಬಿಡಬೇಕು. ಈ ರೀತಿ ಹವೆಯಲ್ಲೇ ಬೇಯೋದ್ರಿಂದ ತುಂಬ ಚೆನ್ನಾಗಿ ಮುದ್ದೆ ಕಲರು ಬರುತ್ತೆ ಮತ್ತು ಬೇಗನೆ ಗಂಟುಗಳೆಲ್ಲ ಓಪನ್ ಆಗಿ ಚೆನ್ನಾಗಿ ಮುದ್ದೆ ಆಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಮತ್ತೆ 2 ನಿಮಿಷ ಕುದಿಸ್ತಾ ಇದ್ದೀನಿ.
ಈ ರೀತಿ 2 ನಿಮಿಷ ಹವೆಯಲ್ಲೇ ಬೆಂದಾದಮೇಲೆ ಮುಚ್ಚಳ ತೆಗೆದು ಮತ್ತೆ ಕೋಲಿಂದ ಅಥವಾ ಸ್ಪೂನಿಂದನೂ ಮತ್ತೆ ಹಿಟ್ಟನ್ನು ಕಲಿಸ್ಕೋಬೇಕು. ಹಿಟ್ಟು ಒಂದೇ ಜೀವ ಆಗೋವರೆಗೂ, ಅಂದರೆ ಗಂಟುಗಳು ಯಾವುದೂ ಇಲ್ಲದಾಗೆ ಕಲಿಸ್ಕೊಳ್ಳಿ. ಕೈ ಬಿಡದಾಗೆ ಈ ರೀತಿ ಚೆನ್ನಾಗಿ ಕೈ ಆಡಿಸಿ ತಿರುವಿ ಕಲಿಸ್ಕೋಬೇಕು. ನಿಮಗೆ ಕೋಲಿಲ್ಲ ಅಂದರೂ ಸ್ಪೂನಿಂದನೂ ಬೇಕಾದರೆ ಚೆನ್ನಾಗಿ ಕಲಿಸ್ಕೋಬೋದು. ಗಟ್ಟಿಯಾಗಿರೋ ಕೋಲನ್ನು ತಕ್ಕೊಳ್ಳಿ, ಇಲ್ಲಾಂದರೆ ಹಿಟ್ಟು ತುಂಬಾ ಜಿಗಿಯಾಗಿರುತ್ತಲ್ವ, ಸೊ ಸ್ಪೂನೆಲ್ಲ ಚೆನ್ನಾಗಿ ಬರಲ್ಲ ಅಂತ ಕೋಲಿಂದನೇ ಕಲಿಸ್ಕೊಳ್ತಾರೆ. ಗಟ್ಟಿಯಾಗಿರೋ ಸ್ಪೂನ್ ಇದ್ದರೆ ಸ್ಪೂನಿಂದನೂ ಮಾಡ್ಕೋಬೋದು. ತೆಳುವಾಗಿದ್ದರೆ ಬೇಗನೆ ಬೆಂಡಾಗುತ್ತೆ, ಅದಕ್ಕೋಸ್ಕರ. ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಪಾತ್ರೆನ ಕೆಳಗಡೆ ಇಳಿಸ್ಕೊಳ್ಳಿ. ಬಟ್ಟೆಯಿಂದ ಪಾತ್ರೆನ ಹಿಡ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಳ್ಳಿ. ಮುದ್ದೆ ಹಿಟ್ಟನ್ನು ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಕುಟ್ಟಾಗಿ ಮುದ್ದೆ ಕಟ್ಟೋಕ್ಕೆ ಈಸಿ ಆಗುತ್ತೆ. ನಾವು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಳ್ಳಿಲ್ಲ ಅಂದರೆ ಈ ರೀತಿ ಗಂಟು ಗಂಟಾಗಿ ಬರುತ್ತೆ. ಅವು ಎಲ್ಲ ಗಂಟುಗಳನ್ನು ನಾವು ಒಡಿಬೇಕು ಅಂದರೆ ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು.
ಮುದ್ದೆ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಅದೇ ಸ್ಪೂನಿಂದ ಒಂದು ತಟ್ಟೆಗೆ ಹಿಟ್ಟನ್ನು ಹಾಕ್ಕೋಬೇಕು. ತಟ್ಟೆಗೆ ಹಾಕ್ಕೊಳ್ಳೋಕ್ಕೂ ಮುಂಚೆ ಸ್ವಲ್ಪ ಎಣ್ಣೆ ಅಥವಾ ನೀರನ್ನು ತಟ್ಟೆಗೆ ಹಚ್ಬಿಟ್ಟು ಹಿಟ್ಟನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಅಂಟ್ಕೊಳ್ಳುತ್ತೆ. ಇಲ್ಲಿ ನಾನು ನೀರು ಹಚ್ಚದೆ ತಟ್ಟೆಗೆ ಹಾಕಿದೆ, ಸೊ ಸ್ವಲ್ಪ ಅಂಟ್ಕೊಳ್ತು. ಆಮೇಲೆ ಮತ್ತೆ ಸ್ವಲ್ಪ ನೀರು ಹಚ್ಕೊಂಡು ಮುದ್ದೆ ಕಟ್ಕೊಂಡೆ. ನೀವು ಆ ರೀತಿ ಮಾಡಬೇಡಿ, ಮೊದಲೇ ನೀರು ಹಚ್ಕೊಂಡು ಮುದ್ದೆನ ಕಟ್ಕೊಳ್ಳಿ. ಚೆನ್ನಾಗಿ ಸಾಫ್ಟಾಗಿ ಮುದ್ದೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಮುದ್ದೆ ರೆಡಿಯಾಗಿದೆ ಅಂತ.
ನಾನು ಫಸ್ಟ್ಗೆ ಪ್ಲೇಟ್ಗೆ ಸ್ವಲ್ಪ ನೀರನ್ನ ಹಾಕ್ಕೋಬೇಕಾಗಿತ್ತು, ಹಾಕ್ಕೊಳ್ಳೋಕ್ಕಾಗಲಿಲ್ಲ. ಸೊ ಮರ್ತು ಹೋಗಿದ್ರಿಂದ ಹಿಟ್ಟು ಸ್ವಲ್ಪ ತಟ್ಟೆಗೆ ಅಂಟ್ಕೊಳ್ತಾ ಇದೆ. ನೀವು ಆ ರೀತಿ ಮಾಡಬೇಡಿ. ಸ್ವಲ್ಪ ಎಣ್ಣೆ ಅಥವಾ ನೀರನ್ನು ತಟ್ಟೆಗೆ ಹಾಕ್ಕೊಂಡು ಈ ರೀತಿ ಕೈಯಿಂದ ಉಂಡೆನ ಮಾಡ್ಕೊಳ್ಳಿ. ಸ್ವಲ್ಪ ತಣ್ಣಗಾದ್ಮೇಲೆ ಉಂಡೆ ಕಟ್ಕೊಳ್ಳಿ, ತುಂಬ ಬಿಸಿ ಇದ್ದಾಗಲೇ ಕಟ್ಕೊಳ್ಳೋಕೆ ಹೋಗಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಮುದ್ದೆ ರೆಡಿಯಾಗಿದೆ. ಇದೇ ರೀತಿ ನಾವು ಇದರಲ್ಲಿ 2 ಮುದ್ದೆಗಳನ್ನ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಮುದ್ದೆ ಬಂತು. ನೀವು ಕೂಡ ಮನೇಲಿ ಟ್ರೈ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.